हाँ।
ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೀವಿ ನೋಡ್ರಿ.
हाँ।
ನೋಡ್ರಿ, ಇವಾಗ ಸ್ಟಾರ್ಟ್ ಮಾರ್ನಿಂಗ್ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
चालू है कहते माल आया कहते, कल से चालू है। हाँ।
ಇವಾಗ ಬಟ್ಟೆ ಅದು ಒಗ್ದ್ಬಿಟ್ಟು ಸ್ನಾನ ಮಾಡಿದೆ.
हाँ। ठीक।
ಕೆಲಸ ಇಲ್ವಲ್ಲ, ಅದ್ರ ಸಲ ಆರಾಮಾಗಿ ಕೆಲಸ ಮಾಡ್ಕೋತಾ ಇದ್ದೀನಿ. ಇವಾಗ ರೆಸಿಪಿ ಪೂಜಾದು ಮಾಡಿಕೊಂಡು ರೆಸಿಪಿ ಮಾಡೋಣ ಅನ್ಕೋತಾ ಇದ್ದೀವಿ.
अभी मेरे को किया था, मेरा फोन स्विच ऑफ रखा था, मैं जानबूझ के नहीं उठाया उसको।
ಬದನೆಕಾಯಿ ಮಾಡೋಣ ಅನ್ಕೋತಾ ಇದ್ದೀನಿ. ಬದನೆಕಾಯಿ ರೆಸಿಪಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
बार बार कर रहा बोल के फिर उठाया। चार पांच बार करा, फोन स्विच ऑफ कर दिया था मैं।
ಪೂಜೆ ಮಾಡಿಬಿಟ್ಟು ಮತ್ತೆ ಲಾಗ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ನಮ್ಮ ಕ್ಯಾಟ್ ಯಾವ ಥರ, ನಮ್ಮ ಕ್ಯಾಟ್ ನೋಡ್ರಿ ಯಾವ ಥರ ಕುಂತಿದೆ.
अभी मेरे को फोन करा था, मैं बंद कर उठाया बोल के मेरे को करा, फिर उठाया, बात करा। कल से काम रहता भाई, आओ बोला। वही बोला। ठीक है, कंटिन्यू। हाँ।
ನೋಡಿ ಸ್ನೇಹಿತರೆ, ಇವಾಗ ಪೂಜಾದು ಮಾಡಿಬಿಟ್ಟು ಬಟ್ಟೆದು ಒಗ್ದಿನಲ್ಲ, ಅದು ಒಣೆ ಹಾಕ್ಬಿಟ್ಟು ಮತ್ತೆ ರೆಸಿಪಿ ಶೇರ್ ಮಾಡ್ಕೋತೀನಿ. ಮತ್ತೆ ರೆಸಿಪಿ ಶೇರ್ ಮಾಡ್ಕೋತಿಗೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ಬಾಗಿಲು ಪೂಜೆ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿರಿ, ಎಲ್ಲ ಸಿಮೆಂಟ್ ಎಲ್ಲ ಕಿತ್ಬಿಟ್ಟಿದೆ ಸ್ನೇಹಿತರೆ. ನೋಡ್ಬೇಕು, ಹಚ್ಕೋಬೇಕು ಇವಾಗ. ನೋಡ್ರಿ, ಈ ಥರ ಸಿಂಪಲ್ ಪೂಜೆ ಮಾಡ್ಕೊಂಡಿದ್ದೀನಿ. ನೋಡ್ರಿ, ಪೂಜೆ ಆಯ್ತು. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಇವು ಬದನೆಕಾಯಿ, ಮುಳ್ಳು ಬದನೆಕಾಯಿ ಇದ್ವು. ಇವು ಮೊದಲು ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ. ಈ ಥರ ಕರ್ಕೋಬೇಕು ನೋಡ್ರಿ. ಸ್ವಲ್ಪ ಮೆತ್ತ ಮೆತ್ತಗೆ ಆಗಬೇಕು ಅವು, ಆ ಟೈಪ್ ಕರ್ಕೋಬೇಕು. ಅದೇ ಅಲ್ಲ, ಹಾಗೆ ಬಾಗರಲ್ಲಿ ಎಣ್ಣೆಯಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಸ್ನೇಹಿತರೆ. ನಾ ಮಾಡೋದು ಶೈಲಿ ಇದೇ ಥರ ನೋಡ್ರಿ. ನೋಡ್ರಿ, ಈ ಟೈಪ್ ಕರ್ಕೋಬೇಕು ನೋಡ್ರಿ. ಒಳಗಡೆ ಸೀಳ್ಬಿಟ್ರೆ ನೋಡ್ರಿ ಈ ಥರ ಕಾಣಿಸ್ಬೇಕು ನೋಡ್ರಿ. 50-50 ಮೆತ್ತಗಾಗ್ಬೇಕು ಸ್ನೇಹಿತರೆ. ಆಚೆ ಕಡೆ ಪೂರ ಬೇಯಬಾರ್ದು, ಈಚೆ ಕಡೆ ಪೂರ ಗಟ್ಟಿ ಇರಬಾರ್ದು. ಈ ಥರ ಕರ್ಕೋಬೇಕು ನೋಡ್ರಿ. ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ, ಕರಿಬೇವು ಇಷ್ಟೇ ಬಗರಲ್ಲಿ. ಒಂದು ಸ್ವಲ್ಪ ಸ್ವಲ್ಪ ನಿಂಬೆ ಹಣ್ಣಿನಷ್ಟು ಹುಣಸೆ ಹಣ್ಣು. ಹುಣಸೆ ಹಣ್ಣಂತೂ ಬದನೆಕಾಯಿಗೆ ಕಂಪಲ್ಸರಿ ಬೇಕು. ಇದರಲ್ಲಿ ಬೆಳ್ಳುಳ್ಳಿ, ಸಾರಿ, ಈರುಳ್ಳಿ, ಕೊಬ್ಬರಿ ಮತ್ತು ಎಳ್ಳು, ಕಾಯಿ ಬೀಜ ಇಷ್ಟು ಧನಿಯಾ ಪೌಡರು ಮತ್ತು ಕೊತ್ತಂಬರಿ ಇದ್ದರೆ ಹಾಕೋಬೇಕು. ಇಷ್ಟು ತಗೊಂಡು ಇಷ್ಟು ಗರಂ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ಈ ಥರ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಇವಾಗ ನೋಡಿರಿ, ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸೇರಿಸ್ಕೊಂಡಾದ್ಮೇಲೆ ಸಾಸಿವೆ, ಸ್ವಲ್ಪ ಸ್ವಲ್ಪ ಸಾಸಿವೆ, ಜೀರಿಗೆ. ಇವಾಗ ಈರುಳ್ಳಿ ಯೂಸ್ ಮಾಡ್ಕೋಬಾರ್ದು ಸ್ನೇಹಿತರೆ. ಈರುಳ್ಳಿ ನಾವು ಹುರಿದ್ಬಿಟ್ಟು ಪೇಸ್ಟ್ ಮಾಡ್ಕೋತೀವಲ್ಲ, ಅದರಲ್ಲೇ ಇರುತ್ತೆ. ಅದ್ರ ಸಲುವಾಗಿ ಈರುಳ್ಳಿ ಸೇರಿಸ್ಕೊಳ್ಳಲ್ಲ ನಾನು, ಅದರಲ್ಲೇ ಇರುತ್ತೆ ಅಂತ. ಇವಾಗ ನೋಡಿರಿ, ಜೀರಿಗೆ ಕೂಡ ಚೆನ್ನಾಗಿ ಫ್ರೈ ಆದ್ವಲ್ಲ, ಇವಾಗ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ನೋಡಿರಿ, ಈ ಥರ ಕಟ್ ಮಾಡ್ಬೇಕು, ಅದ ಸೀಳ್ಬೇಕು ಅವು. ಇವಾಗ ಕರಿಬೇವು ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ಬಿಟ್ಟು, ಇದು ಪೇಸ್ಟ್ ಮಾಡೋ ಹೊತ್ತಿಗೆ ಮಿಕ್ಸಿಯಲ್ಲಿ ಈ ಥರ ಒಳಗೆ ಅದ್ದಿದ್ದೀನಲ್ಲ, ಅದು ಸಲ ಈ ಥರ ಕಾಣಿಸ್ತಾ ಇದೆ ನೋಡಿರಿ. ಇವಾಗ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಪೇಸ್ಟ್ ತೋರಿಸಿಲ್ಲ ಅನ್ಕೋಬೋದು ನೀವು, ಆದರೆ ಅದರಲ್ಲಿ ಹುರಿದ್ಕೊಂಡಿದ್ದೀನಿ ಅಷ್ಟೇ. ಕಾಯಿ ಬೀಜ, ಎಳ್ಳು ಮತ್ತು ಈರುಳ್ಳಿ ಚೆನ್ನಾಗಿ ಹುರಿದ್ಕೊಂಡು ಮಿಕ್ಸಿಯಲ್ಲಿ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಸೇರಿಸ್ಕೋಬೇಕು ಸ್ನೇಹಿತರೆ. ಅದರಲ್ಲಿ ಕೊಬ್ಬರಿ, ಎಳ್ಳು, ಕಾಯಿ ಬೀಜ ಮತ್ತು ಬೆಳ್ಳುಳ್ಳಿ, ಸಾರಿ ಈರುಳ್ಳಿ ಹುರಿದ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಕೂಡ ಅದರಲ್ಲಿ ಮಿಕ್ಸ್ ಮಾಡಿರಿ, ಹುರಿರಿ, ಹುರಿದು ಪೇಸ್ಟ್ ಮಾಡ್ಕೊರಿ ಸ್ನೇಹಿತರೆ ಈ ಥರ. ಇವಾಗ ಪೇಸ್ಟ್ ಸೇರಿಸ್ಕೊಳ್ಳೋಣ. ಇವಾಗ ಭಾಳ ಅಂದ್ರೆ ಮಸ್ತ್ ಮಸ್ತ್ ಆಯ್ತದೆ ಸ್ನೇಹಿತರೆ. ಇದು ಚಿಕನ್ ಸೇಮ್ ಚಿಕನ್ ರೆಸಿಪಿ ಅಪ್ಲೈ ಆಯ್ತದ, ನೀವು ನೋಡ್ತಿರ್ಬೋದು. ನೋಡಿರಿ, ಪೂರಾ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ನೋಡಿರಿ, ಇವಾಗ ಪೇಸ್ಟ್ ಸೇರಿಸ್ಕೊಳ್ಳೋಣ. ಇಷ್ಟು ಅದಂತ ಇಷ್ಟು ಏನು ಸೇರಿಸ್ಕೋಬಾರ್ದು. ನಮ್ಗೆ ಎಷ್ಟು ಬದನೆಕಾಯಿ ರೆಸಿಪಿಗೆ ಎಷ್ಟು ಹತ್ತದೋ ಅಷ್ಟೇ ಅಷ್ಟು ಸೇರಿಸ್ಕೋಬೇಕು ನೋಡಿರಿ. ರೊಟ್ಟಿ ಜೊತೆ ಅಂತೂ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಆ ಟೈಪ್ ಟೇಸ್ಟ್ ಆಯ್ತದ. ನೀವು ಒಂದ್ಸಲ ಫಾಲೋ ಮಾಡಿ ನೋಡಿ. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ ನೋಡಿರಿ ಬದನೆಕಾಯಿ ರೆಸಿಪಿ. ನೋಡಿರಿ, ಇದು ಹಸಿ ಸ್ಮೆಲ್ ಹೋಗೋವರೆಗೂ ಇದೇ ಥರ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಯ್ತಂದರೆ ಟೊಮೊಟೊ ಸೇರಿಸ್ಕೋಬೇಕು. ಇದರಲ್ಲೇ ಇದೇ ಪೇಸ್ಟಲ್ಲಿ ಟೊಮೊಟೊ ಸೇರಿಸ್ಕೋಬೇಕು. ಟೊಮೊಟೊ ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷ ಇದೇ ಥರ ಕೈ ಆಡಿಸ್ಬೇಕು. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ.
ಒಂದು ಸಲ ಈ ಥರ ಫಾಲೋ ಮಾಡಿ ನೋಡಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ನೋಡ್ರಿ, ಈ ಥರ ಖತ ಖತ ಅಂತ ಕುದಿಬೇಕು. ಹೀಗಾದರೆ ಈ ಥರ ಕೈ ಆಡಿಸ್ತೀವಲ್ಲ, ಆದರೆ ಹಸಿ ಸ್ಮೆಲ್ಲು ಹೋಗ್ಬಿಡ್ತದೆ ಅದು. ಇವಾಗ ಟೊಮೊಟೊ ಸೇರಿಸ್ಕೊಳ್ಳೋಣ ಸ್ನೇಹಿತರೆ ಇದರಲ್ಲಿ. ಇದು ಕೂಡ ಒಂದು 2ರಿಂದ 3 ನಿಮಿಷ ಈ ಥರ ಕುದಿಸ್ಕೊಳ್ಬೇಕು, ಕೈ ಆಡಿಸ್ಕೊತ ಕುದಿಸ್ಕೊಳ್ಬೇಕು. ಇವಾಗ ಕುದಿಸಾದ್ಮೇಲೆ ಇದು ಕೂಡ ಸ್ವಲ್ಪ ಹಸಿ ಸ್ಮೆಲ್ಲು ಹೋದಾದಮೇಲೆ ಇದೇ ಪೇಸ್ಟಲ್ಲಿ ಅರಿಶಿನ, ಖಾರ ಮತ್ತು ಗರಂ ಮಸಾಲ ಸೇರಿಸ್ಕೋಬೇಕು ಸ್ನೇಹಿತರೆ.
వంకాయ ಚಟ್ನಿ.
ನಾನು ಕ್ಯಾಮ್ರಾ ಬಂದ್ ಮಾಡಿ ಈ ಥರ ಸೇರಿಸ್ಕೊಂಡಾದ್ಮೇಲೆ ತೋರಿಸ್ತೀನಿ ನೋಡಿರಿ ಸ್ನೇಹಿತರೆ. ಒಂದೇ ಕೈಯಲ್ಲಿ ಈ ಥರ ಈ ಕಡೆ ಈ ಕಡೆ ಆಗ್ತದ್ರ ಸಲುವಾಗಿ ಕೆಳಗಡೆ ಇಟ್ಟು ನಿಮಗೆ ಅರಿಶಿನ ಖಾರ ಎಲ್ಲ ಸೇರಿಸ್ಕೊಂಡಿದ್ದು ನಿಮಗೆ ತೋರಿಸಿದ್ದೀನಿ ನೋಡಿರಿ. ನೋಡಿರಿ, ಇಷ್ಟೆಲ್ಲ ಹಾಕಾದ್ಮೇಲೆ ಇದು ಕೂಡ ಒಂದು 5 ನಿಮಿಷ ತನಕ ಈ ಥರ ಕೈ ಆಡಿಸ್ಕೊತ ಇರ್ಬೇಕು ಸ್ನೇಹಿತರೆ. ನೋಡಿರಿ, ಇವಾಗ ಹಸಿ ಸ್ಮೆಲ್ ಹೋದಾದ್ಮೇಲೆ ಇವಾಗ ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೀವಲ್ಲ, ಅದು ಇವಾಗ ಸೇರಿಸ್ಕೋಬೇಕು ಸ್ನೇಹಿತರೆ.
ಅಲ್ಲೇ ಅವ
ಅದು ಸೇರಿಸ್ಕೋ ಹೊತ್ತಿಗೆ ನಾನು ಎರಡು ಕೈ ಯೂಸ್ ಮಾಡ್ಕೋಬೇಕಲ್ಲ, ಅದ್ರ ಸಲುವಾಗಿ ಫೋನ್ ಕೆಳಗಡೆ ಇಟ್ಬಿಟ್ಟು ಸೇರಿಸ್ಕೊಂಡಿನಿ ನೋಡಿರಿ.
ಫ್ರಿಜ್ಜಿನಾಗೆ ಅವ.
ಡ್ರೈ ಫ್ರೂಟ್ದು ಹಾದಿ ನೋಡಿ ಸಾಕಾಯ್ತು ಸ್ನೇಹಿತರೆ, ಯಾವಾಗ ಬರ್ತದದು ಈಗ ಭರೋಸೆ ಮಾಡೋಲ್ಲ. ಈಗ ಇದೇ ಥರ ಹಂಗೆ ನನಗೆ ಹೇಗೆ ಬಂತು ಆ ಥರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ನೋಡಿರಿ, ಈ ಥರ ಕಾಣಿಸ್ತಾ ಇದೆ ನೋಡಿರಿ, ಎಷ್ಟು ಎಣ್ಣೆ ಯಾವ ಥರ ತೇಲ್ತಾ ಇದೆ ನೋಡಿರಿ ಇವಾಗಲೇ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊತೀನಿ, ನೋಡಿ ನೋಡಿ ಸೇರಿಸ್ಕೋಬೇಕು ಸ್ನೇಹಿತರೆ. ನೀರು ಒಂದೇ ಸಲ ಗ್ಲಾಸ್ ಗ್ಲಾಸ್ ಸೇರಿಸ್ಕೋಬಾರ್ದು ನೋಡಿರಿ. ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು ಸ್ನೇಹಿತರೆ. ನೋಡಿರಿ, ಇವಾಗ ಕೂಡ ಸ್ವಲ್ಪ ಕೈ ಆಡಿಸ್ಬಿಡೋಣ. ಇದು ಮಸಾಲ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಇದು ಕುದೀತಂದರೆ ಇದ್ರ ಫ್ಲೇವರ್ ಭಾಳ ಅಂದ್ರೆ ಭಾಳ ಸೂಪರ್ ಬರ್ತದೆ. ಇವಾಗ ಏನು ಒಂದು ಗ್ಲಾಸಲ್ಲಿ ಉಳ್ದಿರೋಷ್ಟು ನೀರು ಇಷ್ಟು ಸೇರಿಸ್ಕೊತೀನಿ ನೋಡ್ರಿ ಇವಾಗ. ಇವಾಗ ಇದು ಮಸಾಲ ಕುದಿಬೇಕಲ್ವಾ, ಇದು ಕುದಿಬೇಕಂದ್ರೆ ಒಂದು ಸ್ವಲ್ಪ ಒಂದು 5 ನಿಮಿಷ, 5-6 ನಿಮಿಷ ಮುಚ್ಚಳ ಮುಚ್ಕೋಬೇಕು ಸ್ನೇಹಿತರೆ. ಇದು ಮಸಾಲ ಕುದಿಬೇಕಲ್ವಾ ನೋಡ್ರಿ. ಮುಚ್ತೀನಿ ಇವಾಗ ನೋಡ್ರಿ. ಮುಚ್ಚಳ ತೆಗ್ದಾದ್ಮೇಲೆ ನೋಡ್ರಿ ಯಾವ ಥರ ಕಾಣಿಸ್ತೆ ನೋಡ್ರಿ. ನೋಡ್ರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ ನೋಡ್ರಿ. ಇವಾಗ ಬದನೆಕಾಯಿ ಫ್ರೈ ಮಾಡ್ಕೋತೀವಲ್ಲ ಸ್ನೇಹಿತರೆ, ಅವು ಸೇರಿಸ್ಕೋಬೇಕು ಇವಾಗ.
ಈ ರೆಸಿಪಿ ಮುಂದೆ ಚಿಕನ್ ಏನಿಲ್ಲ ಅನ್ಕೋತೀನಿ ಸ್ನೇಹಿತರೆ, ಅಷ್ಟು ಮಸ್ತ್ ಆಯ್ತದ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇದ್ರ ಜೊತೆ ಪಲಾವ್ ಇರ್ಬೇಕು ಸ್ನೇಹಿತರೆ. ಇದ್ರ ಜೊತೆ ನಾನು ಮಾಡ್ತೀನಿ, ಅದು ಕೂಡ ಪೂರಾ ತೋರ್ಸ್ಲಕ್ಕ ಆಗ್ತಿಲ್ಲ. ಇವಾಗ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಒಂದು 10ರಿಂದ 15 ನಿಮಿಷ ಕುದಿಸ್ಕೋಬೇಕು ಸ್ನೇಹಿತರೆ. ಇದು ಮುಚ್ಚಳ ಮುಚ್ಚಾದ್ಮೇಲೆ ಒಂದು 10ರಿಂದ 15 ನಿಮಿಷ ಕುದಿಸ್ಕೋಬೇಕಂದ್ರೆ ಜಾಸ್ತಿ ಉರಿ ಇಡಬಾರ್ದು, ಮೀಡಿಯಮ್ ಇಟ್ಕೊಂಡು ಒಂದು 10ರಿಂದ 15 ನಿಮಿಷ ಕುದಿಸ್ಕೋಬೇಕು. ನಾನು ಒಂದೇ ಕೈ ಇದೆಯಲ್ಲ, ಒಂದೇ ಕೈ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು 10ರಿಂದ 15 ನಿಮಿಷ ಕುದಿಸ್ಕೊಳ್ಬೇಕು ನೋಡಿರಿ. ಕುದಿಸ್ಕೊಂಡೆ ಇವಾಗ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ವಾ ವಾ ವಾ, ಸೂಪರ್. ನೋಡಿದ್ರೆ ನೋಡಿ ಸ್ನೇಹಿತರೆ, ನೋಡಿದ್ರೆ ಗೊತ್ತಾಗುತ್ತೆ ಮಸ್ತ್ ಆಗಿದೆ ಅಂತ, ಸೂಪರ್ ಆಗಿದೆ ಅಂತ. ನೋಡಿ ಸ್ನೇಹಿತರೆ, ಯಾವ ಥರ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ನೋಡಿರಿ. ಚಿಕನ್ ಈ ರೆಸಿಪಿ ಮುಂದೆ ಏನಿಲ್ಲ ಸ್ನೇಹಿತರೆ, ಅಷ್ಟು ಮಸ್ತ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ ನೋಡಿರಿ. ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ನೋಡ್ರಿ ಸ್ನೇಹಿತರೆ, ನಿಮ್ಗೆ ಅನ್ಕೋತಿರ್ಬೋದು. ಒಂದು ಸಲ ಫಾಲೋ ಮಾಡಿ ನೋಡಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ನಮ್ಮ ಕ್ಯಾಟ್ ಬಂದು ಕ್ಯಾಟ್ಗೆ ಹಾಲು ಹಾಕಿ ನೋಡ್ರಿ ಯಾವ ಥರ ನಾಟಕ ಮಾಡ್ತದೆ ನೋಡ್ರಿ ಇದು.
ಅರೆ ನೀವು ಉಂಟಿಲ್ಲ ಅವ್ರು, ನೀವು ಉಂಟಿಲ್ಲ.
ಹಶು ಆದ್ರೆ ಕೊಡೋವರೆಗೂ ಹೋಗಲ್ಲ ಸ್ನೇಹಿತರೆ. ನಾವು ಮಾತು ಯಾವ ಥರ ಆಡಿದ್ರೆ ಆ ಥರ ಮ್ಯಾವ್ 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 ಅಂತ ಒಳ್ಳಿ ಒಳ್ಳಿ ತಲೆ ತಿಂದಿಕ್ತದ ನೋಡ್ರಿ. ಇವಾಗ ಒಂದು ಪ್ಯಾಕೆಟ್ ತರಿಸಿದ್ದೀನಿ, ಎರಡು ಅವಲ್ಲ, ಇದಕ್ಕೆ 50-50, ಇದಕ್ಕೆ ಅರ್ಧ ಅದಕ್ಕೆ ಅರ್ಧ. ನೋಡ್ರಿ ಹಸು ಜಾಸ್ತಿ ಆಗ್ಯಾವ ಸ್ನೇಹಿತರೆ, ಅದ್ರ ಸಲುವಾಗಿ ಈ ಥರ ಹೊಳ್ತಾ ಇದೆ ಇದು. ನೋಡಿ ಸ್ನೇಹಿತರೆ, ಬದನೆಕಾಯಿ ರೆಸಿಪಿ ಜೊತೆ ಈ ಥರ ಪಲಾವ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಎಣ್ಣೆಯಲ್ಲಿ ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು, ಒಂದು ಸ್ವಲ್ಪ ಕೊತ್ತಂಬರಿ ಇದ್ದರೆ ಸೇರಿಸ್ಕೋಬೇಕು. ಮತ್ತು ಎಷ್ಟು ಒಂದು ತಮ್ಗಿಗೆ 2 ತಮ್ಗೆ ನೀರು ಸೇರಿಸ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು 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 ಮೆಣಸಿನ್ಕಾಯಿ ನಿಮಗೆ ಇಷ್ಟ ಆದರೆ ಸೇರಿಸ್ಕೋಬೋದು ಸ್ನೇಹಿತರೆ, ನಾನು ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಸೇರಿಸ್ಕೊಳ್ಳಲ್ಲ ಹೋದ್ರೂ ಪರವಾಗಿಲ್ಲ. ಇವಾಗ ನೋಡಿರಿ ಮುಚ್ಚಳ ಮುಚ್ತೀನಿ, ಒಂದು 2ರಿಂದ 3 ವಿಜಿಲ್ ಹೊಡ್ಸ್ಕೋಬೇಕು ಸ್ನೇಹಿತರೆ, ಅಷ್ಟೇ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಬದನೆಕಾಯಿ ರೆಸಿಪಿ ಜೊತೆ ಈ ಥರ ಪಲಾವ್ ಮಾಡ್ಕೊಂಡಿದ್ದೀನಿ. ಹಾಲು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಬದನೆಕಾಯಿ ಎಣ್ಣೆಯಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ, ಹೇಳೋದು ಮರ್ತಿದ್ದೆ ಸ್ನೇಹಿತರೆ, ಸಾರಿ ಸ್ನೇಹಿತರೆ. ಬದನೆಕಾಯಿ ರೆಸಿಪಿ ಜೊತೆ ಇದು ಪಲಾವ್ ಸೂಪರ್ ಇರ್ತದೆ ಸ್ನೇಹಿತರೆ, ಅದ್ರ ಸಲುವಾಗಿ ಮಾಡಿದ್ದೀನಿ. ಮಕ್ಳಿಗೂ ಪಸಂದ್ ಮಾಡ್ತಾರೆ ಅಂತ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ನನ್ನ ಇಷ್ಟು ದಿನಾಚರಣೆ ಪ್ಲೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿರಿ ರೆಸಿಪಿ ಮತ್ತು ಪಲಾವ್ ಯಾವ ಥರ ಕಾಣಿಸ್ತಾ ಇದೆ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.